ಓಂ ಶಾಂತಿ. ಮುರುಳಿಯ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಗಳಿಗೆ ಗಳಿಗೆಯು ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಿ. ತಂದೆಯು ಆತ್ಮಿಕ ಸರ್ಜನ್ ಆಗಿದ್ದಾರೆ. ಅವರು ನಿಮಗೆ ನಿರೋಗಿಯನ್ನಾಗಿ ಮಾಡಲು ಒಂದೇ ಔಷಧಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ. ಪ್ರಶ್ನೆ: ತಮ್ಮೊಂದಿಗೆ ತಾವು ಯಾವ ಮಾತುಗಳನ್ನು ಆಡಿಕೊಂಡಾಗ ಬಹಳ ಮಜಾ ಬರುತ್ತದೆ? ಉತ್ತರ: ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ, ಈ ಕಣ್ಗಳಿಂದ ಏನೆಲ್ಲವನ್ನ ನೋಡುತ್ತೇವೆಯೋ ಇವೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ನಾವು ಮತ್ತು ತಂದೆಯಷ್ಟೇ ಇರುತ್ತೇವೆ. ಮಧುರ ಬಾಬಾ ನಮ್ಮನ್ನ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಈ ರೀತಿ ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಏಕಾಂತದಲ್ಲಿ ಹೊರಟು ಹೋಗಿ, ಆಗ ಮೋಜಿನ ಅನುಭವವಾಗುತ್ತದೆ. ಓಂ ಶಾಂತಿ. ಪರಮಪಿತ ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳಿಗೆ ಪುರುಷೋತ್ತಮ ಸಂಗಮ ಯುಗವು ಹೆಜ್ಜೆ ಹೆಜ್ಜೆಯಲ್ಲಿ ನೆನಪಿರಬೇಕು. ಇದು ಸಹ ನೀವು ಮಕ್ಕಳಿಗೆ ಗೊತ್ತಿದೆ, ನಂಬರ್ವಾರ್ ಪುರುಷಾರ್ಥದ ಅನುಸಾರ. ಬುದ್ಧಿಯಲ್ಲಿ ಈ ನೆನಪಿರಲಿ, ನಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುತ್ತಿದ್ದೇವೆ. ಈ ರಾವಣನ ಯಾವ ಪಂಜರವಿದೆಯೋ ಅದರಿಂದ ಬಿಡಿಸಲು ತಂದೆಯು ಬಂದಿದ್ದಾರೆ. ಹೇಗೆ ಯಾವುದೇ ಪಕ್ಷಿಯನ್ನ ಪಂಜರದಿಂದ ಹೊರಬಿಟ್ಟಾಗ ಅದು ಬಹಳ ಖುಷಿಯಾಗಿ ಹಾರಿ ಸುಖದ ಅನುಭವ ಮಾಡುತ್ತದೆ, ಹಾಗೆಯೇ ತಾವು ಮಕ್ಕಳಿಗೂ ತಿಳಿದಿದೆ, ಇದು ರಾವಣನ ಪಂಜರವಾಗಿದೆ. ಅನೇಕ ಪ್ರಕಾರದ ದುಃಖವೇ ದುಃಖವಿದೆ. ಈಗ ಈ ಪ್ರಪಂಚದಿಂದ ಹೊರತೆಗೆಯಲು ತಂದೆಯು ಬಂದಿದ್ದಾರೆ. ಈಗ ಅಲ್ಲಿರುವವರು ಮನುಷ್ಯರೇ ಆಗಿದ್ದಾರೆ. ಶಾಸ್ತ್ರಗಳಲ್ಲಿ ದೇವತೆಗಳು ಮತ್ತು ಅಸುರರ ಯುದ್ಧವಾಯಿತು ಎಂದು ತೋರಿಸಿದ್ದಾರೆ. ದೇವತೆಗಳು ಜಯ ಪಡೆದರೆಂದು ಬರೆದಿದ್ದಾರೆ. ಆದರೆ ಯುದ್ಧದ ಮಾತೇನಿಲ್ಲ. ನೀವೀಗ ಅಸುರರಿಂದ ದೇವತೆಗಳಾಗುತ್ತಿದ್ದೀರಿ. ಆಸುರಿ ರಾವಣ ಅರ್ಥಾತ್ ಪಂಚವಿಕಾರಗಳ ಮೇಲೆ ನೀವು ಜಯಗಳಿಸುತ್ತೀರಿ ವಿನಃ ರಾವಣ ಸಂಪ್ರದಾಯದವರ ಮೇಲಲ್ಲ. ಪಂಚವಿಕಾರಗಳನ್ನು ರಾವಣನೆಂದು ಹೇಳಲಾಗುತ್ತದೆ. ಉಳಿದಂತೆ ಯಾರನ್ನೂ ಸುಡುವ ಮಾತಿಲ್ಲ. ನೀವು ಮಕ್ಕಳು ಬಹಳ ಖುಷಿಯಾಗುತ್ತೀರಿ. ನಾವೀಗ ಇಂತಹ ಪ್ರಪಂಚಕ್ಕೆ ಹೋಗುತ್ತಿದ್ದೇವೆ. ಅಲ್ಲಿ ತುಂಬಾ ಬಿಸಿಲೂ ಇರುವುದಿಲ್ಲ, ಚಳಿಯೂ ಇರುವುದಿಲ್ಲ. ಸದಾ ವಸಂತ ಋತುವೇ ಇರುತ್ತದೆ. ಸತ್ಯುಗ ವಸಂತ ಋತುವಿನ ಸ್ವರ್ಗವು ಈಗ ಬರುತ್ತದೆ. ಈ ವಸಂತ ಋತುವಂತೂ ಸ್ವಲ್ಪ ಸಮಯಕ್ಕಾಗಿ ಇಲ್ಲಿ ಇರುತ್ತದೆ. ಆದರೆ ಸತ್ಯಯುಗದ ವಸಂತ ಋತುವು ಅರ್ಧ ಕಲ್ಪಕ್ಕಾಗಿ ಇರುತ್ತದೆ. ಅಲ್ಲಿ ಬಿಸಿಲು ಮೊದಲಾದವು ಇರುವುದೇ ಇಲ್ಲ. ಬಿಸಿಲಿನಿಂದಲೂ ಮನುಷ್ಯರಿಗೆ ದುಃಖವಾಗುತ್ತದೆ ಮತ್ತು ಅದು ಕಾರಣ ಸತ್ತು ಹೋಗುತ್ತಾರೆ.
ಇವೆಲ್ಲ ದುಃಖದ ಮಾತುಗಳಿಂದ ಬಿಡುಗಡೆ ಮಾಡಲು ನಮಗೆ ಅವಿನಾಶಿ ಸರ್ಜನ್ ಬಹಳ ಸಹಜವಾದ ಔಷಧಿಯನ್ನು ನೀಡುತ್ತಾರೆ. ಹೇಗೆ ಆ ಸರ್ಜನ್ನ ಬಳಿ ಹೋಗುತ್ತಾರೆಂದರೆ ಅನೇಕ ಪ್ರಕಾರದ ಔಷಧಿಗಳು ನೆನಪಿಗೆ ಬರುತ್ತದೆ. ಆದರೆ ಈ ಸರ್ಜನ್ನ ಬಳಿ ಯಾವುದೇ ಔಷಧಿ ಇಲ್ಲ. ಕೇವಲ ಅವರನ್ನ ನೆನಪು ಮಾಡುವುದರಿಂದಲೇ ಎಲ್ಲ ರೋಗಗಳು ನಿವಾರಣೆಯಾಗುತ್ತದೆ. ಮತ್ಯಾವುದೇ ಔಷಧಿ ಮೊದಲಾದವು ಏನೂ ಇಲ್ಲ. ಮಕ್ಕಳು ಹೇಳುತ್ತಿದ್ದರು, ಬಾಬಾ ಇಂದು ಸೆಮಿನಾರ್ ಮಾಡುತ್ತಿದ್ದೇವೆ, ಅಂದ ಮೇಲೆ ಚಾರ್ಟನ್ನು ಹೇಗೆ ಬರೆಯುವುದು, ತಂದೆಯನ್ನ ಹೇಗೆ ನೆನಪು ಮಾಡಬೇಕು, ಇದರ ಮೇಲೆ ಸೆಮಿನಾರ್ ಮಾಡುತ್ತೇವೆ. ಕುಳಿತು ಬರೆಯಿರಿ, ಕಾಗದಗಳನ್ನು ಹಾಳು ಮಾಡಿ ಎಂದು ತಂದೆಯಂತೂ ತೊಂದರೆ ಕೊಡುವುದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಕೇವಲ ಬುದ್ಧಿಯಿಂದ ತಂದೆಯನ್ನ ನೆನಪು ಮಾಡಿ. ಅಜ್ಞಾನ ಕಾಲದಲ್ಲಿ ತಂದೆಯನ್ನ ನೆನಪು ಮಾಡಲು ಚಾರ್ಟ್ ಇಡುತ್ತಾರೆಯೇ? ಇದರಲ್ಲಿ ಬರವಣಿಗೆಯಿಂದಲೇ ಬರೆಯಬೇಕೆಂಬ ಅವಶ್ಯಕತೆ ಇಲ್ಲ. ಕೆಲವರು ಬಾಬಾ ನಾವು ತಮ್ಮನ್ನ ಮರೆತು ಹೋಗುತ್ತೇವೆ ಎಂದು ಹೇಳುತ್ತಾರೆ. ಇದನ್ನ ಯಾರಾದರೂ ಕೇಳಿದರೆ ಏನು ಹೇಳುತ್ತಾರೆ? ನಾವು ಜೀವಿಸುತ್ತಿದ್ದಂತೆಯೇ ತಂದೆಯ ಮಕ್ಕಳಾಗಿದ್ದೇವೆ ಎಂಬುದನ್ನ ಹೇಳುತ್ತೀರಿ. ಅಂದಾಗ ಏಕಾಗಿದ್ದೀರಿ ತಂದೆಯಿಂದ ವಿಶ್ವದ ರಾಜಧಾನಿಯ ಆಸ್ತಿಯನ್ನ ಪಡೆಯಲು. ಅಂದ ಮೇಲೆ ಮತ್ತೆ ಇಂತಹ ತಂದೆಯನ್ನ ನೀವೇಕೆ ಮರೆಯುತ್ತೀರಿ? ಇಂತಹ ತಂದೆ ಯಾರಿಂದ ಇಷ್ಟು ದೊಡ್ಡ ಆಸ್ತಿಯು ಸಿಗುತ್ತದೆಯೋ ಅವರನ್ನೇ ನೀವು ನೆನಪು ಮಾಡುವುದಿಲ್ಲವೇ? ಇಷ್ಟೊಂದು ಬಾರಿ ನೀವು ಆಸ್ತಿಯನ್ನ ಪಡೆದಿದ್ದೀರಿ, ಆದರೂ ಮರೆತು ಹೋಗುತ್ತೀರಿ. ತಂದೆಯಿಂದ ಆಸ್ತಿಯನ್ನ ತೆಗೆದುಕೊಳ್ಳಬೇಕೆಂದರೆ ನೆನಪು ಮಾಡಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಬರೆಯುವುದೇನಿದೆ, ಇನ್ ಇದಂತೂ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳಿಕೊಳ್ಳಬೇಕು. ನಾರದನ ಉದಾಹರಣೆಯೂ ಇದೆ. ನಾರದನು ದೊಡ್ಡ ಭಕ್ತನಾಗಿದ್ದನು ಎಂಬುದನ್ನ ಹೇಳುತ್ತೀರಿ. ಮತ್ತೆ ನಿಮಗೆ ಗೊತ್ತಿದೆ, ಜನ್ಮ ಜನ್ಮಾಂತರದ ಹಳೆಯ ಭಕ್ತರು ನಾವೇ ಆಗಿದ್ದೇವೆ. ನಾವು ಮಧುರ ತಂದೆಯನ್ನ ನೆನಪು ಮಾಡಿದಾಗ ಎಷ್ಟೊಂದು ಖುಷಿಯಾಗುತ್ತದೆ. ಯಾರೆಷ್ಟು ನೆನಪು ಮಾಡುತ್ತಾರೆಯೋ ಅವರೇ ಲಕ್ಷ್ಮಿ ಅಥವಾ ನಾರಾಯಣನನ್ನ ವರಿಸಲು ಯೋಗ್ಯರಾಗುತ್ತಾರೆ. ಯಾರಾದರೂ ಬಡವರು ಮಕ್ಕಳು ಹೋಗಿ ಸಾಹುಕಾರರ ಮಡಿಲನ್ನ ಪಡೆಯುತ್ತಾರೆಂದರೆ ಅವರಿಗೆ ಎಷ್ಟೊಂದು ಖುಷಿಯಾಗುತ್ತದೆ. ತಂದೆ ಮತ್ತು ಸಂಪತ್ತನ್ನೇ ನೆನಪು ಮಾಡುತ್ತಾರೆ. ಇಲ್ಲಂತೂ ಅನೇಕರಿಗೆ ಬೇಹದಿನ ತಂದೆಯ ಮಗುವಾಗಿ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುವಷ್ಟು ಬುದ್ಧಿಯಿಲ್ಲ. ಇದು ಆಶ್ಚರ್ಯದ ಮಾತಾಗಿದೆ. ಯಾವ ತಂದೆಯು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ನೆನಪು ಮಾಡುವುದಿಲ್ಲ.
ತಂದೆಯು ಮಕ್ಕಳನ್ನ ದತ್ತು ಮಾಡಿಕೊಳ್ಳುತ್ತಾರೆ. ಆದರೆ ಇಂತಹ ತಂದೆಯನ್ನೇ ನೆನಪು ಮಾಡದಿರುವುದು ಆಶ್ಚರ್ಯದ ಮಾತಾಗಿದೆ. ಗಳಿಗೆ ಗಳಿಗೆಯೂ ತಂದೆ ಮತ್ತು ಆಸ್ತಿಯ ನೆನಪು ಮಾಡಬೇಕು. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳೇ, ದತ್ತು ಮಾಡಿಕೊಳ್ಳುವುದಕ್ಕಾಗಿ ನೀವು ತಂದೆಯನ್ನ ಕರೆದಿದ್ದೀರಿ. ತಂದೆಯನ್ನ ಕರೆಯಲಾಗುತ್ತದೆಯಲ್ಲವೇ? ಏಕೆಂದರೆ ತಂದೆಯೇ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ಸ್ವರ್ಗದ ಆಸ್ತಿಯನ್ನ ಕೊಡುತ್ತಾರೆ. ಬಾಬಾ, ನಾವು ಪತಿತರನ್ನ ಬಂದು ಮಡಿಲಿಗೆ ತೆಗೆದುಕೊಳ್ಳಿ. ನಾವಂತೂ ಪತಿತ ಕಂಗಾಲ, ಒಂದು ಪೈಸೆಗೂ ಬೆಲೆ ಬಾಳದವರಾಗಿದ್ದೇವೆ ಎಂದು ತಾವೇ ಹಾಡುತ್ತೀರಿ. ಭಕ್ತಿ ಮಾರ್ಗದಲ್ಲಿ ನೀವು ಬೇಹದಿನ ತಂದೆಯನ್ನ ಕೂಗುತ್ತಾ ಇರುತ್ತೀರಿ. ಈಗ ತಂದೆಯು ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿಯೂ ಸಹ ನಿಮಗೆ ಇಷ್ಟೊಂದು ದುಃಖವಿರಲಿಲ್ಲ, ಆದರೆ ಈಗ ಮನುಷ್ಯರಿಗೆ ಎಷ್ಟೊಂದು ದುಃಖವಿದೆ. ತಂದೆಯು ಬಂದಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ವಿನಾಶದ ಸಮಯವೂ ಬಂದಿದೆ. ಈ ಯುದ್ಧದ ನಂತರ ಎಷ್ಟು ಜನ್ಮ, ಎಷ್ಟು ವರ್ಷಗಳ ಕಾಲ ಯುದ್ಧದ ಹೆಸರೂ ಇರುವುದೇ ಇಲ್ಲ, ಯುದ್ಧವಾಗುವುದೇ ಇಲ್ಲ, ಯಾವುದೇ ದುಃಖ ರೋಗಗಳ ಹೆಸರೂ ಇರುವುದಿಲ್ಲ. ಈಗಂತೂ ಎಷ್ಟೊಂದು ಕಾಯಿಲೆಗಳಿವೆ. ಮಧುರ ಮಕ್ಕಳೇ, ನಾನು ನಿಮ್ಮನ್ನ ಎಲ್ಲ ದುಃಖಗಳಿಂದ ಬಿಡಿಸುತ್ತೇನೆ. ಹೇ ಭಗವಂತ, ಬಂದು ದುಃಖವನ್ನ ಹರಣ ಮಾಡು, ಸುಖ ಶಾಂತಿ ಕೊಡು ಎಂದೇ ನೀವು ನನ್ನನ್ನ ನೆನಪು ಮಾಡುತ್ತೀರಿ. ಈ ಎರಡು ವಸ್ತುಗಳನ್ನ ಪ್ರತಿಯೊಬ್ಬರೂ ಬೇಡುತ್ತಾರೆ. ಇಲ್ಲಿ ಅಶಾಂತಿ ಇದೆ. ಶಾಂತಿಗಾಗಿ ಯಾರು ಸಲಹೆ ನೀಡುತ್ತಾರೆಯೋ ಅಂತಹವರಿಗೆ ಬಹುಮಾನ ಸಿಗುತ್ತಿರುತ್ತದೆ. ಆದರೆ ಯಾವುದಕ್ಕೆ ಸತ್ಯ ಶಾಂತಿ ಎಂದು ಹೇಳಲಾಗುತ್ತದೆ ಎಂಬುದು ಪಾಪ ಅವರಿಗೆ ಗೊತ್ತೇ ಇಲ್ಲ. ಸಂಪೂರ್ಣ ಶಾಂತಿ ಮಧುರ ತಂದೆಯ ವಿನಃ ಮತ್ಯಾರಿಂದಲೂ ಸಿಗುವುದಿಲ್ಲ. ಇದನ್ನ ತಿಳಿಸಲು ನೀವು ಎಷ್ಟೊಂದು ಶ್ರಮ ಪಡುತ್ತೀರಿ, ಆದರೂ ತಿಳಿದುಕೊಳ್ಳುವುದೇ ಇಲ್ಲ. ನೀವು ಸರ್ಕಾರಕ್ಕೂ ಸಹ ಇದನ್ನ ತಿಳಿಸಬಹುದು. ನೀವು ಹಣವನ್ನ ವ್ಯರ್ಥವಾಗಿ ಏಕೆ ಖರ್ಚು ಮಾಡುತ್ತೀರಿ? ಶಾಂತಿಯ ಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಅವರೇ ವಿಶ್ವದಲ್ಲಿ ಶಾಂತಿಯನ್ನ ಸ್ಥಾಪನೆ ಮಾಡುತ್ತಾರೆ. ಸರ್ಕಾರದ ಮುಖ್ಯಸ್ಥರಿಗೆ ಒಳ್ಳೊಳ್ಳೆಯ ಕಾಗದದಲ್ಲಿ ಬಹಳ ಘನತೆಯಿಂದ ಪತ್ರವನ್ನ ಬರೆಯಬೇಕು. ಅದರಿಂದ ಅವರು ಒಳ್ಳೆಯ ಕಾಗದವನ್ನ ನೋಡಿ ಭವಿಷ್ಯ ಇದು ಯಾವುದೋ ಹಿರಿಯ ವ್ಯಕ್ತಿಗಳ ಪತ್ರವಾಗಿದೆ ಎಂದು ತಿಳಿಯುತ್ತಾರೆ. ತಿಳಿಸಿ, ವಿಶ್ವದಲ್ಲಿ ಶಾಂತಿ ಎಂದು ಯಾವುದನ್ನ ನೀವು ಹೇಳುತ್ತೀರಿ, ಅದು ಮತ್ತೆ ಸಿಗಲು ಮೊದಲು ಎಂದಾದರೂ ಇತ್ತೇ? ಅವಶ್ಯವಾಗಿ ಎಂದಾದರೂ ಸಿಕ್ಕಿರಬೇಕು. ಇದು ನಿಮಗೆ ಗೊತ್ತಿದೆ. ಆದ್ದರಿಂದ ನೀವು ತಿಥಿ ಮತ್ತು ತಾರೀಕು ಎಲ್ಲವನ್ನ ಬರೆಯಿರಿ. ತಂದೆಯೇ ಬಂದು ವಿಶ್ವದಲ್ಲಿ ಸುಖ ಶಾಂತಿ ಸ್ಥಾಪನೆ ಮಾಡಿದ್ದರು. ಅದು ಸತ್ಯಯುಗದ ಸಮಯವಾಗಿತ್ತು. ಈ ಲಕ್ಷ್ಮೀನಾರಾಯಣರು ದೈವಿ ರಾಜಧಾನಿಗೆ ಗುರುತಾಗಿದ್ದಾರೆ. ಬ್ರಹ್ಮ ಮತ್ತು ನೀವು ಬ್ರಾಹ್ಮಣರ ಪಾತ್ರವು ಯಾರಿಗೂ ಗೊತ್ತಿಲ್ಲ.
ಮುಖ್ಯ ಪಾತ್ರವು ಬ್ರಹ್ಮರವರದಾಗಿದೆ ಅಲ್ಲವೇ? ಅವರೇ ರಥವಾಗಿದ್ದಾರೆ. ಅವರ ಮೂಲಕವೇ ತಂದೆಯು ಇಷ್ಟೊಂದು ಕಾರ್ಯವನ್ನ ಮಾಡುತ್ತಾರೆ. ಹೆಸರೇ ಆಗಿದೆ ಪದ್ಮಾಪದಂ ಭಾಗ್ಯಶಾಲಿ ರಥ. ಅಂದ ಮೇಲೆ ಯಾರಿಗೆ ಹೇಗೆ ತಿಳಿಸಬೇಕೆಂದು ವಿಚಾರ ಮಾಡಿ. ಮನುಷ್ಯರಿಗೆ ಎಷ್ಟೊಂದು ನಶೆ ಇದೆ, ಅವರಿಗೆ ನೀವು ತಂದೆಯ ಪರಿಚಯವನ್ನೇ ಕೊಡಬೇಕು. ಜ್ಞಾನವಂತೂ ಕೇವಲ ಜ್ಞಾನಸಾಗರ ತಂದೆಯ ಬಳಿಯಷ್ಟೇ ಇದೆ. ಅವರು ಯಾವಾಗ ಬರುತ್ತಾರೋ ಆಗಲೇ ಬಂದು ಜ್ಞಾನವನ್ನ ಕೊಡುತ್ತಾರೆ. ಅಲ್ಲಿಯವರೆಗೆ ಈ ಜ್ಞಾನವನ್ನ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಭಕ್ತಿಯನ್ನಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ಜ್ಞಾನವನ್ನ ಒಬ್ಬ ತಂದೆಯೇ ಕೊಡುತ್ತಾರೆ. ಜ್ಞಾನದ ಶಾಶ್ವತವಾದ ಪುಸ್ತಕ ರಚನೆ ಆಗುವುದಿಲ್ಲ. ಜ್ಞಾನವನ್ನ ಕಿವಿಯಿಂದ ಕೇಳಲಾಗುತ್ತದೆ. ಈ ಯಾವ ಪುಸ್ತಕ ಮೊದಲಾದವುಗಳನ್ನ ನೀವು ಬರೆಯುತ್ತೀರೋ ಇವೆಲ್ಲವೂ ತಾತ್ಕಾಲಿಕವಾಗಿದೆ. ಇವೆಲ್ಲವೂ ಸಮಾಪ್ತಿಯಾಗಲಿದೆ. ನಿಮ್ಮ ನೋಟ್ಸ್ ಮೊದಲಾದವುಗಳು ಸಮಾಪ್ತಿಯಾಗುತ್ತದೆ. ಇವು ಕೇವಲ ನಿಮ್ಮ ಪುರುಷಾರ್ಥಕ್ಕಾಗಿಯೇ ಇದೆ. ತಂದೆಯು ತಿಳಿಸುತ್ತಾರೆ, ಭಾಷಣದ ಲಿಸ್ಟನ್ನು ರಚಿಸಿ, ಆಗ ನೆನಪಿಗೆ ಬರುತ್ತದೆ. ಆದರೆ ನಿಮಗೆ ಗೊತ್ತಿದೆ, ಈ ಪುಸ್ತಕ ಮೊದಲಾದವುಗಳೇನೂ ಉಳಿಯುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಕೇವಲ ನೆನಪಷ್ಟೇ ಉಳಿಯುತ್ತದೆ. ಆತ್ಮವು ತಂದೆಯ ತರಹ ಸಂಪೂರ್ಣವಾಗಿ ಬಿಡುತ್ತದೆ. ಉಳಿದಂತೆ ಯಾವುದೆಲ್ಲ ಹಳೆಯ ವಸ್ತುಗಳನ್ನು ಈ ಕಣ್ಗಳಿಂದ ನೋಡುತ್ತೀರೋ ಇವೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಅಂತಿಮದಲ್ಲಿ ಏನೂ ಉಳಿಯುವುದಿಲ್ಲ. ತಂದೆಯು ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆತ್ಮವು ಅವಿನಾಶಿಯಾಗಿದೆ. ಒಂದು ಶರೀರವನ್ನ ಬಿಟ್ಟು ಇನ್ನೊಂದನ್ನ ತೆಗೆದುಕೊಳ್ಳುತ್ತದೆ. ದಿನ ಪ್ರತಿದಿನ ಯಾವ ಶರೀರಗಳು ಸಿಗುತ್ತವೆಯೋ ಅವು ಪತಿತವಾದದ್ದೇ ಸಿಗುತ್ತದೆ. ಈಗ ನೀವು ಮಕ್ಕಳು ನಾವು ಶ್ರೇಷ್ಠಾಚಾರಿಗಳಾಗುತ್ತಿದ್ದೇವೆ ಎಂದು ತಿಳಿದುಕೊಂಡಿದ್ದೀರಿ. ತಂದೆಯೇ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುತ್ತಾರೆ. ಸಾಧು ಸಂತ ಮೊದಲಾದವರುಗಳು ಮಾಡಲು ಸಾಧ್ಯವಿಲ್ಲ. ತಂದೆಯು ನಿಮ್ಮನ್ನ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುತ್ತಾರೆ ಮತ್ತು ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಾನು ನಿಮ್ಮನ್ನ ನಯನಗಳಲ್ಲಿ ಕುಳ್ಳಿರಿಸಿಕೊಂಡು ಕರೆದುಕೊಂಡು ಹೋಗುತ್ತೇನೆ. ಆತ್ಮವು ಇಲ್ಲಿ ನಯನಗಳ ಮೇಲೆ ಕುಳಿತುಕೊಳ್ಳುತ್ತವೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಹೇ ಆತ್ಮಗಳೇ, ನಿಮ್ಮೆಲ್ಲರನ್ನ ಸಂಪನ್ನರನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತೇನೆ. ಇನ್ನು ಸ್ವಲ್ಪ ಸಮಯ ಮಾತ್ರವಿದೆ. ಈಗ ಪರಿಶ್ರಮ ಪಡಿ. ತಮ್ಮನ್ನ ತಾವು ಕೇಳಿಕೊಳ್ಳಿ, ನಾನು ಮಧುರ ತಂದೆಯನ್ನ ಎಷ್ಟು ನೆನಪು ಮಾಡುತ್ತೇನೆ. ಹೀರಾ ಮತ್ತು ರಾಂಜಾಳಿಗೆ ವಿಕಾರಕ್ಕಾಗಿ ಪ್ರೀತಿ ಇರಲಿಲ್ಲ, ಶಾರೀರಿಕ ಪ್ರೀತಿ ಇತ್ತು. ಒಬ್ಬರು ಇನ್ನೊಬ್ಬರನ್ನ ನೆನಪು ಮಾಡುತ್ತಿದ್ದರು ಮತ್ತು ಸನ್ಮುಖದಲ್ಲಿ ಬಂದು ಬಿಡುತ್ತಿದ್ದರು. ಅಂದರೆ ನೆನಪು ಮಾಡಿದ ತಕ್ಷಣ ಸನ್ಮುಖದಲ್ಲಿರುವಂತೆ ಅನುಭವ ಮಾಡುತ್ತಿದ್ದರು. ಇಬ್ಬರೂ ಪರಸ್ಪರ ಸೇರುತ್ತಿದ್ದರು. ನಿಮಗೂ ಸಹ ತಂದೆಯ ಪ್ರತಿ ಇಷ್ಟು ಪ್ರೀತಿ ಇರಬೇಕು. ಅವರು ಕೇವಲ ಒಂದು ಜನ್ಮದ ಪ್ರಿಯತಮ ಪ್ರಿಯತಮೆಯರಾಗಿದ್ದಾರೆ. ನೀವು ಜನ್ಮ ಜನ್ಮಾಂತರದ ಪ್ರೇಮಿಕೆಯರಾಗಿದ್ದೀರಿ.
ಈ ಮಾತುಗಳು ಈ ಸಮಯದಲ್ಲಿಯೇ ಇರುತ್ತವೆ. ಪ್ರಿಯತಮ ಪ್ರಿಯತಮೆಯ ಶಬ್ದವೂ ಸಹ ಸ್ವರ್ಗದಲ್ಲಿ ಇರುವುದಿಲ್ಲ. ಅವರು ಪವಿತ್ರರಾಗಿರುತ್ತಾರೆ. ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಸನ್ಮುಖದಲ್ಲಿ ನೋಡುತ್ತಾರೆ ಮತ್ತು ಖುಷಿ ಪಡುತ್ತಾರೆ. ನೀವು ಮಕ್ಕಳಂತೂ ನೋಡುವ ಅವಶ್ಯಕತೆಯೇ ಇಲ್ಲ. ಕೇವಲ ಈ ಸಮಯದಲ್ಲಿ ತಮ್ಮನ್ನ ಆತ್ಮನೆಂದು ತಿಳಿದು ಪ್ರಿಯತಮನಾದ ತಂದೆಯನ್ನ ನೆನಪು ಮಾಡಿ. ಆತ್ಮವೆಂದು ತಿಳಿದು ತಂದೆಯನ್ನ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಭಕ್ತಿ ಮಾರ್ಗದಲ್ಲಿ ನೀವು ಇಂತಹ ಪ್ರೇಮಿಕೆಯರಾಗಿದ್ದೀರಿ, ಪ್ರಿಯತಮನ ಮೇಲೆ ಬಲಿಹಾರಿಯಾಗಿ ಬಿಡುತ್ತೀರಿ ಎಂದು ತಾವು ಹೇಳುತ್ತಿದ್ದೀರಿ. ಅಂದ ಮೇಲೆ ಈಗ ಎಲ್ಲರನ್ನ ಪಾವನರನ್ನಾಗಿ ಮಾಡಲು ಪ್ರಿಯತಮ ತಂದೆಯು ಬಂದಿದ್ದಾರೆ. ಹಿಂದೆ ಯಾರು ಹೇಗಿದ್ದರೋ ಹಾಗೆಯೇ ಮಾಡುವ ಪ್ರಯತ್ನ ಪಡುತ್ತಾರೆ. ನೀವು ಪಾವನರಾಗುತ್ತೀರೆಂದರೆ ಶರೀರವೂ ಪಾವನವಾಗುತ್ತದೆ, ಆತ್ಮದಲ್ಲಿಯೇ ತುಕ್ಕು ಬೀಳುತ್ತದೆ. ಈಗ ನನ್ನನ್ನ ನೆನಪು ಮಾಡಿದರೆ ತುಕ್ಕು ಹೊರಟು ಹೋಗುತ್ತದೆ. ನೀವು ಮಕ್ಕಳು ಇಲ್ಲಿಗೆ ಬರುತ್ತೀರಿ. ಏಕಾಂತವು ಬಹಳ ಚೆನ್ನಾಗಿದೆ. ಪಾದ್ರಿಗಳು ಸಹ ಪಾದಯಾತ್ರೆ ಮಾಡುತ್ತಾರೆ. ಸಂಪೂರ್ಣ ಶಾಂತಿಯಲ್ಲಿರುತ್ತಾರೆ. ಕೈಯಲ್ಲಿ ಮಾಲೆ ಇರುತ್ತದೆ. ಅವರು ಯಾರನ್ನೂ ನೋಡುವುದೇ ಇಲ್ಲ. ನಿಧಾನ ನಿಧಾನವಾಗಿ ನಡೆಯುತ್ತಾ ಹೋಗುತ್ತಾರೆ. ಅವರು ಕ್ರೈಸ್ತನನ್ನ ನೆನಪು ಮಾಡುತ್ತಾ ಇರುತ್ತಾರೆ, ಏಕೆಂದರೆ ಅವರಿಗೆ ತಂದೆಯ ಪರಿಚಯವೇ ಇಲ್ಲ. ತಂದೆಯು ನಾಮರೂಪದಿಂದ ಭಿನ್ನವಾಗಿದ್ದಾರೆಂದು ಹೇಳಿಬಿಡುತ್ತಾರೆ. ಈಗ ಬಿಂದುವನ್ನ ನೋಡಿದರೂ ಸಹ ಹೇಗೆ ನೆನಪು ಮಾಡುವುದು ಎಂಬುದು ಯಾರಿಗೂ ಗೊತ್ತಿಲ್ಲ. ನಿಮ ನಿಮಗೀಗ ಗೊತ್ತಾಗಿದೆ, ಆದ್ದರಿಂದ ಇಲ್ಲಿ ಬರುತ್ತೀರಿ. ಮಧುಬನದ ಗಾಯನವಿದೆ. ಇದು ಸತ್ಯ ಸತ್ಯ ಮಧುಬನವಾಗಿದೆ. ಇಲ್ಲಿಗೆ ನೀವು ಬರುತ್ತೀರಿ. ಎಷ್ಟು ಸಾಧ್ಯವೋ ಅಷ್ಟು ಏಕಾಂತದಲ್ಲಿ ನೆನಪಿನಲ್ಲಿರಿ. ಯಾರನ್ನೂ ನೋಡಬೇಡಿ. ಮಾಳಿಗೆಯ ಮೇಲೆ ಸ್ಥಳವಿದೆ. ಬೆಳಗ್ಗೆ ಎದ್ದು ತಂದೆಯ ನೆನಪಿನಲ್ಲಿ ಮಾಳಿಗೆಯ ಮೇಲೆ ಹೊರಟು ಹೋಗಿ. ಬಹಳ ಮೋಜಿನ ಅನುಭವವಾಗುತ್ತದೆ. ರಾತ್ರಿಯಲ್ಲಿ ಎರಡು ಗಂಟೆಗೆ ಏಳುವ ಪ್ರಯತ್ನ ಪಡಿ. ನೀವು ನಿದ್ರೆಯನ್ನ ಗೆಲ್ಲುವವರು ಪ್ರಸಿದ್ಧರಾಗಿದ್ದೀರಿ. ರಾತ್ರಿಯಲ್ಲಿ ಬೇಗನೆ ಮಲಗಿ ಒಂದು ಗಂಟೆಗೆ ಅಥವಾ ಎರಡು ಗಂಟೆಗೆ ಎದ್ದು ಮಾಳಿಗೆ ಮೇಲೆ ಹೋಗಿ ಏಕಾಂತದಲ್ಲಿ ನೆನಪಿನ ಯಾತ್ರೆ ಮಾಡುತ್ತಾ ಇರಿ. ಏಕೆಂದರೆ ಬಹಳ ಜಮಾ ಮಾಡಿಕೊಳ್ಳಬೇಕಾಗಿದೆ. ತಂದೆಯನ್ನ ನೆನಪು ಮಾಡುತ್ತಾ ತಂದೆಯ ಮಹಿಮೆ ಮಾಡುವುದರಲ್ಲಿ ತೊಡಗಬೇಕು. ಪರಸ್ಪರದಲ್ಲಿಯೂ ಯಾವುದೇ ಇದೇ ತರಹದ ಸಲಹೆಯನ್ನ ಒಬ್ಬರು ಮತ್ತೊಬ್ಬರಿಗೆ ಕೊಡಬೇಕು. ತಂದೆಯು ಎಷ್ಟು ಮಧುರರಾಗಿದ್ದಾರೆಯೋ ಅವರನ್ನ ನೆನಪು ಮಾಡುವುದರಿಂದ ಪಾಪಗಳು ಪರಿಹಾರವಾಗುತ್ತದೆ. ಇಲ್ಲಿ ನೀವು ಬಹಳ ಸಂಪಾದನೆ ಮಾಡಿಕೊಳ್ಳಬಹುದು. ಈ ಅವಕಾಶವೂ ಸಹ ಇಲ್ಲಿಯೇ ಚೆನ್ನಾಗಿ ಸಿಗುತ್ತದೆ.
ಮನೆಯಲ್ಲಂತೂ ನೀವು ಹೀಗೆ ಮಾಡಲು ಆಗುವುದಿಲ್ಲ. ಬಿಡುವೆಲ್ಲಿರುತ್ತದೆ? ಪ್ರಪಂಚದ ವಾತಾವರಣ ಬಹಳ ಕೆಟ್ಟದ್ದಾಗಿರುತ್ತದೆ. ಆದ್ದರಿಂದ ಅಲ್ಲಿ ಇಷ್ಟೊಂದು ನೆನಪಿನ ಯಾತ್ರೆ ಮಾಡಲು ಸಾಧ್ಯವಿಲ್ಲ. ಅಂದ ಅಂದಾಗ ಇದರಲ್ಲಿ ಬರೆಯುವ ಮಾತೇನಿದೆ? ಪ್ರಿಯತಮ ಪ್ರಿಯತಮಿಯರು ಚಾರ್ಟನ್ನ ಬರೆಯುತ್ತಾರೆಯೇ? ಆಂತರ್ಯದಲ್ಲಿ ನೋಡಿಕೊಳ್ಳಿ, ನಾನು ಯಾರಿಗೂ ದುಃಖವನ್ನ ಕೊಡುವುದಿಲ್ಲವೇ? ಎಷ್ಟು ಜನರಿಗೆ ತಂದೆಯ ನೆನಪು ತರಿಸಿದೆನು? ನೀವು ಜಮಾ ಮಾಡಿಕೊಳ್ಳುವುದಕ್ಕಾಗಿಯೇ ಇಲ್ಲಿಗೆ ಬರುತ್ತೀವೆಂದರೆ ಇಲ್ಲಿ ಹೆಚ್ಚಿನದಾಗಿ ಜಮಾ ಮಾಡಿಕೊಳ್ಳುವ ಪ್ರಯತ್ನ ಪಡಿ. ಮಾಳಿಗೆಯ ಮೇಲೆ ಏಕಾಂತದಲ್ಲಿ ಹೋಗಿ ಕುಳಿತುಕೊಳ್ಳಿ, ಖಜಾನೆಯನ್ನ ಜಮಾ ಮಾಡಿಕೊಳ್ಳಿ. ಇದು ಜಮಾ ಮಾಡಿಕೊಳ್ಳುವ ಸಮಯವಾಗಿದೆ. ಏಳು ದಿನ ಐದು ದಿನಗಳಿಗಾಗಿ ಬರುತ್ತೀರಿ ಅಂದಾಗ ಮುರುಳಿಯನ್ನ ಕೇಳಿ ಹೋಗಿ ಏಕಾಂತದಲ್ಲಿ ಕುಳಿತುಕೊಳ್ಳಿ. ಇಲ್ಲಂತೂ ತಂದೆಯ ಮನೆಯಲ್ಲಿರುತ್ತೀರಿ. ತಂದೆಯನ್ನ ನೆನಪು ಮಾಡಿ, ಅದರಿಂದ ನಿಮ್ಮ ಖಾತೆಯು ಜಮಾ ಆಗಲಿ. ಅನೇಕ ಮಾತೆಯರು ಬಂಧನದಲ್ಲಿರುತ್ತಾರೆ. ತಂದೆಯೇ ಬಂಧನದಿಂದ ಬಿಡಿಸಿ ಎಂದು ನೆನಪು ಮಾಡುತ್ತಾರೆ. ವಿಕಾರಕ್ಕಾಗಿ ಎಷ್ಟೊಂದು ಹೊಡೆ ಹೊಡೆದಾಡುತ್ತಾರೆ. ದ್ರೌಪದಿಯ ವಸ್ತ್ರಾಪಹರಣದ ಆಟವೂ ತೋರಿಸಿದ್ದಾರಲ್ಲವೇ? ವಾಸ್ತವದಲ್ಲಿ ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಿ. ಅಂದ ಮೇಲೆ ತಂದೆಯನ್ನ ನೆನಪು ಮಾಡಬೇಕು. ತಂದೆಯು ಬಹಳ ಯುಕ್ತಿಯನ್ನ ತಿಳಿಸುತ್ತಾರೆ. ಮನುಷ್ಯರಂತೂ ಸ್ನಾನದ ಸಮಯದಲ್ಲಿಯೂ ಸಹ ಯಾವುದೇ ದೇವತೆ ಅಥವಾ ಭಗವಂತನನ್ನ ನೆನಪು ಮಾಡುತ್ತಾರೆ. ಮುಖ್ಯ ಮಾತು ನೆನಪಿನದ್ದಾಗಿದೆ. ಜ್ಞಾನವು ಬಹಳ ಸಿಕ್ಕಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನವಿದೆ. ಕುಳಿತು ತಮ್ಮಲ್ಲಿ ನೋಡಿಕೊಳ್ಳಿ, ತಮ್ಮೊಂದಿಗೆ ಕೇಳಿಕೊಳ್ಳಿ. ಇಂತಹ ಮಧುರಾತಿ ಮಧುರ ತಂದೆಯ ನೆನಪು ಎಷ್ಟಿದೆ? ತಂದೆ ನಮ್ಮನ್ನ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನ ಇಡೀ ದಿನದಲ್ಲಿ ಎಷ್ಟು ನೆನಪು ಮಾಡುತ್ತೇನೆ? ಮನಸ್ಸು ಎಲ್ಲಿಯೂ ಓಡುವುದಿಲ್ಲವೇ? ಎಲ್ಲಿ ಓಡುತ್ತದೆ? ನಿಮಗಾಗಿ ಪ್ರಪಂಚವೇ ಇಲ್ಲ. ಇದೆಲ್ಲವೂ ಸಮಾಪ್ತಿಯಾಗಲಿದೆ. ನಾವು ಮತ್ತು ತಂದೆಯಷ್ಟೇ ಇರುತ್ತೇವೆ. ಹೀಗೆ ತಮ್ಮಲ್ಲಿ ತಾವೇ ಮಾತನಾಡಿಕೊಂಡಾಗ ಬಹಳ ಮಜಾ ಬರುತ್ತದೆ. ಇಲ್ಲಿ ಯಾರೆಲ್ಲರೂ ಬರುತ್ತಾರೆಯೋ ಅವರೆಲ್ಲರೂ ಬಹಳ ಹಳೆಯ ಭಕ್ತರಾಗಿದ್ದಾರೆ. ಯಾರು ಬರುವುದಿಲ್ಲವೋ ಅವರು ಇತ್ತೀಚಿನ ಭಕ್ತರಾಗಿದ್ದಾರೆಂದು ತಿಳಿಯಿರಿ. ಅವರು ತಡವಾಗಿ ಬರುತ್ತಾರೆ. ಪ್ರಾರಂಭದಿಂದ ಭಕ್ತಿ ಮಾಡುವವರು ತಂದೆಯಿಂದ ಆಸ್ತಿಯನ್ನು ಪಡೆಯಲು ಅವಶ್ಯವಾಗಿ ಬರುತ್ತಾರೆ. ಇದು ಗುಪ್ತ ಪರಿಶ್ರಮವಾಗಿದೆ. ಯಾರು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರೇನು ಪರಿಶ್ರಮ ಪಡುವುದಿಲ್ಲ. ಇಲ್ಲಿ ನೀವು ರಿಫ್ರೆಶ್ ಆಗುವುದಕ್ಕಾಗಿ ಬರುತ್ತೀರಿ ಅಂದಾಗ ಪರಿಶ್ರಮ ಪಡಿ. ಇಲ್ಲಿ ಒಂದು ವಾರದಲ್ಲಿ ಜಮಾ ಮಾಡಿಕೊಳ್ಳುವುದನ್ನು ಅಲ್ಲಿ ಹನ್ನೆರಡು ತಿಂಗಳ ಸಮಯದಲ್ಲಿಯೂ ಮಾಡಿಕೊಳ್ಳಲು ಆಗುವುದಿಲ್ಲ. ಇಲ್ಲಿ ಏಳು ದಿನಗಳಲ್ಲಿ ಸಂಪೂರ್ಣ ಕೊಳಕನ್ನ ತೆಗೆದು ಹಾಕಬಹುದು. ತಂದೆಯು ಸಲಹೆಯನ್ನ ಕೊಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ.
ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಏಕಾಂತದಲ್ಲಿ ಕುಳಿತು ತಂದೆಯನ್ನ ನೆನಪು ಮಾಡಿ ಸಂಪಾದನೆಯನ್ನ ಜಮಾ ಮಾಡಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಸದಾ ಇದೇ ಖುಷಿಯಲ್ಲಿರಬೇಕು. ನಮ್ಮನ್ನ ತಂದೆಯು ರಾವಣನ ಪಂಜರದಿಂದ ಮುಕ್ತರನ್ನಾಗಿ ಮಾಡಿದರು. ಈಗ ನಾವು ಇಂತಹ ಪ್ರಪಂಚಕ್ಕೆ ಹೋಗುತ್ತಿದ್ದೇವೆ. ಅಲ್ಲಿ ಬಿಸಿಲೂ ಇರುವುದಿಲ್ಲ, ಚಳಿಯೂ ಇರುವುದಿಲ್ಲ, ಸದಾ ವಸಂತ ಋತುವಿರುತ್ತದೆ. ಇಂದಿನ ವರದಾನ, ನನ್ನದು ಎನ್ನುವುದನ್ನ ನಿನ್ನದು ಎನ್ನುವುದರಲ್ಲಿ ಪರಿವರ್ತನೆ ಮಾಡಿ ನಿಶ್ಚಿಂತ ಚಕ್ರವರ್ತಿಯಾಗುವಂತಹ ಖುಷಿಯ ಖಜಾನೆಯಿಂದ ಸಂಪನ್ನ ಭವ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ಎಲ್ಲವನ್ನ ನಿನ್ನದು ಎಂದು ಮಾಡುವರು ಅವರೇ ನಿಶ್ಚಿಂತ ಚಕ್ರವರ್ತಿಯಾಗಿರುತ್ತಾರೆ. ನನ್ನದು ಏನೂ ಇಲ್ಲ, ಎಲ್ಲವೂ ನಿಮ್ಮದಾಗಿದೆ. ಯಾವಾಗ ಈ ರೀತಿ ಪರಿವರ್ತನೆ ಮಾಡುವಿರಿ ಆಗ ನಿಶ್ಚಿಂತ ಚಕ್ರವರ್ತಿಗಳಾಗಿ ಬಿಡುವಿರಿ. ಜೀವನದಲ್ಲಿ ಪ್ರತಿಯೊಬ್ಬರೂ ನಿಶ್ಚಿಂತರಾಗಿರಲು ಬಯಸುತ್ತಾರೆ. ಎಲ್ಲಿ ಚಿಂತೆ ಇಲ್ಲ ಅಲ್ಲಿ ಸದಾ ಖುಷಿ ಇರುತ್ತದೆ. ಅಂದಾಗ ನಿನ್ನದು ಎನ್ನುವುದರಿಂದ ನಿಶ್ಚಿಂತರಾಗಿರುವುದರಿಂದ ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ ಬಿಡುವಿರಿ. ನಿಶ್ಚಿಂತ ಚಕ್ರವರ್ತಿಗಳಾದ ನಿಮ್ಮ ಬಳಿ ಅಗಣಿತ ಅಕೂಟ ಅವಿನಾಶಿ ಖಜಾನೆ ಇದೆ. ಅದು ಸತ್ಯಯುಗದಲ್ಲಿಯೂ ಇರುವುದಿಲ್ಲ. ಸ್ಲೋಗನ್, ಖಜಾನೆಗಳನ್ನು ಸೇವೆಯಲ್ಲಿ ತೊಡಗಿಸುವುದು ಅರ್ಥಾತ್ ಜಮಾದ ಖಾತೆಯನ್ನು ಹೆಚ್ಚಿಸುವುದು. ಒಳ್ಳೆಯದು. ಓಂ ಶಾಂತಿ.